ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, ಇಂದಿನಿಂದ ಉಚಿತ ಬಸ್ ಶಕ್ತಿ ಯೋಜನೆ ಬಂದ್. ಸ್ನೇಹಿತರೆ, ಸಿದ್ದರಾಮಯ್ಯನವರೇ ಹೊರಡಿಸಿರುವಂಥ ಹೊಸ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ ಸ್ನೇಹಿತರೆ, ಇಂದಿನಿಂದ ಉಚಿತ ಬಸ್ ಪ್ರಯಾಣ ಬಂದ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕೆ ಬಂದಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. congress ನ ಐದನೇ ಗ್ಯಾರಂಟಿ ಪ್ರತಿ ಮಹಿಳೆಗೆ ಇಡೀ ಕರ್ನಾಟಕ ಸ್ಟೇಟ್ ಒಳಗಡೆ ಅಂತಂದರೆ ಅಕ್ರಾಸ್ the state ಅಂತಂದರೆ free bus ride for women across the state ಅಂತಂದರೆ ಕರ್ನಾಟಕದ ಒಳಗೆ ಎಲ್ಲೂ ಕೂಡ ಮಹಿಳೆಯರಿಗೆ ಉಚಿತ ಫ್ರೀ ಬಸ್ನ ಸೌಲಭ್ಯ ಇತ್ತು. ಅದು ಇವಾಗ ಕ್ಯಾನ್ಸಲ್ ಆಗಿರುವಂಥದ್ದು. ಯಾಕೆ ಕ್ಯಾನ್ಸಲ್ ಆಯಿತು ಎಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ವಿಡಿಯೋವನ್ನು ಕೊನೆವರೆಗೂ ವೀಕ್ಷಿಸಿ. ಸ್ನೇಹಿತರೆ, ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಕರ್ನಾಟಕದಲ್ಲಿ ಒಟ್ಟು ಕರ್ನಾಟಕದಲ್ಲೇ ತುಂಬ ಅಂದ್ರೆ ತುಂಬ ಬಸ್ಗಳಿದ್ದಾವೆ. K S R T C ಆಗಿರ್ಬೋದು, ಬಿ ಎಮ್ ಟಿ ಸಿ ಆಗಿರ್ಬೋದು, ಆಲ್ಮೋಸ್ಟ್ ಕೆಂಪು ಮತ್ತು ಆಲ್ಮೋಸ್ಟ್ ಒಂದು ನೀಲಿ ಬಸ್, ಸುಮಾರು ಅಂದರೆ ಸುಮಾರು ಬಸ್ಗಳಿರುವಂಥದ್ದು. ಅದರಲ್ಲಿ ಡ್ರೈವರ್ ತುಂಬ ಜನ ಇದ್ದಾರೆ, ಕಂಡಕ್ಟರ್ಸು ತುಂಬ ಜನ ಇದ್ದಾರೆ. ಹಾಗಾಗಿ ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದರೆ, ಇಲ್ಲಿ ಕರ್ನಾಟಕ ಸರ್ಕಾರದ ಸಚಿವರೇ ಮತ್ತು ಕೆಲವರು ಶಾಸಕರು ಏನು ಹೇಳ್ತಾ ಇದ್ದಾರಪ್ಪ ಅಂತಂದರೆ, ನಾವು ಇಲ್ಲಿ ಕಂಡಕ್ಟರ್ಗೆ ಮತ್ತು ಡ್ರೈವರ್ಸ್ಗೆ ಮತ್ತು ಬಸ್ ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಮತ್ತು ಇನ್ನಿತರ ರೋಡ್ ಟ್ಯಾಕ್ಸ್ ಇನ್ನೊಂದು ಮತ್ತೊಂದು ಅಂತ ಇನ್ಶೂರೆನ್ಸ್ ಅದು ಇದೆಲ್ಲ ಅಂತ ಟೋಟಲ್ ಆಗಿ ಸೇರಿದರೆ ವೀಕ್ಷಕರೇ, ಇಲ್ಲಿ ಟೋಟಲ್ ಆಗಿ ಸೇರಿದರೆ ತುಂಬ ಅಂದರೆ ತುಂಬ ಹಣ ಖರ್ಚಾಗ್ತಾ ಇರುವಂಥದ್ದು. ಕರ್ನಾಟಕ ಸರ್ಕಾರಕ್ಕೆ ಶಕ್ತಿ ಯೋಜನೆಯಿಂದ ಭಾರಿ ಪೆಟ್ಟು ಬೀಳ್ತಾ ಇರುವಂಥದ್ದು. ಯಾಕಪ್ಪ ಅಂತಂದರೆ ತುಂಬ ಅಂದ್ರೆ ತುಂಬ ಖರ್ಚಾಗ್ತಾ ಇದೆ ಅಂತಲೇ ಹೇಳ್ಬೋದು ಶಕ್ತಿ ಯೋಜನೆಗೆ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಬಸ್ ಇರುವಂಥದ್ದು ನೀವು ಯೋಚನೆ ಮಾಡ್ಬೋದು. ಅಕ್ರಾಸ್ ಕರ್ನಾಟಕದಲ್ಲಿ ತಿರುಗಬೇಕಂತಂದರೆ ಒಂದು ದಿನಕ್ಕೆ ತುಂಬ ಲಕ್ಷಗಟ್ಟಲೆ ಬೇಕಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿ ಸಚಿವರು ಶಾಸಕರು ಏನು ಹೇಳ್ತಾ ಇದ್ದಾರೆ ಮತ್ತು ಸಭೆ ಏನು ನಡೀತು, ಆ ಸಭೆಯಲ್ಲಿ ಏನು ಡಿಸಿಷನ್ ತಗೊಂಡಿದ್ದಾರೆ ಸಿದ್ದರಾಮಯ್ಯನವರು, ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಇಲ್ಲಿ ಏನಾಯಿತು ಅಂತ ಅಂದರೆ, ನೀವೀಗ ಸಭೆ ನಡೀತು ಕರ್ನಾಟಕ ಸಾರಿಗೆ, ಅದರದ್ದು ಏನಪ್ಪ ಅಂತಂದರೆ ಕರ್ನಾಟಕ ಸಾರಿಗೆ ಮತ್ತು ಈ ಅದರದ್ದಂತಲ್ಲ ಎಲ್ಲ ಒಂದು ಐದು ಗ್ಯಾರಂಟಿಗಳು ಮತ್ತು ಈ ಚುನಾವಣೆಯಲ್ಲಿ ಸೋಲೋರ ಕಾರಣ ಏನು, ಸ್ವಲ್ಪ ಅಂದರೆ ಸೋತ ಅಂತಲ್ಲ, ಇದು ಬಹುಮತ ಬರದೇ ಇರೋದಕ್ಕೆ ಕಾರಣ ಏನು, ಅದ್ರ ಬಗ್ಗೆ ಎಲ್ಲ ಮೀಟಿಂಗ್ ನಡೀತು ಸ್ನೇಹಿತರೆ. ಅದರಲ್ಲಿ ಏನು ಹೇಳಿದರು ಅಂತಂದರೆ ಸ್ನೇಹಿತರೆ, ಶಾಸಕರು ಮತ್ತು ಸಚಿವರು ಏನು ಹೇಳಿದರು ಅಂತಂದರೆ, ನಮಗೆ ತುಂಬ ಲಾಸ್ ಆಗ್ತಾ ಇದೆ ಈ ಶಕ್ತಿ ಯೋಜನೆಯಿಂದ, ನಮಗೆ ಭರ್ಜರಿ ಅಂದರೆ ಭರ್ಜರಿ ಲಾಸ್ ಆಗ್ತಾ ಇದೆ. ಯಾಕಪ್ಪ ಅಂತಂದರೆ ರೋಡ್ ಟ್ಯಾಕ್ಸ್ ಕಟ್ಟಬೇಕು, ಡೀಸೆಲ್ ಹಾಕಬೇಕು, ಪೆಟ್ರೋಲ್ ಹಾಕಬೇಕು, ಮತ್ತು ಬಸ್ ಹಾಳಾದಾಗ ಬಸ್ಸನ್ನು ರೆಡಿ ಮಾಡಬೇಕು, ತುಂಬ ಅಂದರೆ ತುಂಬ ಖರ್ಚಾಗುತ್ತೆ. ಹಾಗಾಗಿ ನಾವು ಈ ಶಕ್ತಿ ಯೋಜನೆಯನ್ನು ನಿಲ್ಲಿಸ್ಬಿಡೋಣ ಅಂತ ಹೇಳಿದರು ಸ್ನೇಹಿತರೆ. ಇದು ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಎಲ್ಲ ಮಹಿಳೆಯರಿಗೂ ಇದೊಂದು bad news bad news bad news ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇದನ್ನು ನಿಲ್ಲಿಸಿದ್ರೆ ಏನಾಗುತ್ತೆ ಅಂತಂದರೆ ಇಲ್ಲಿ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇಲ್ಲಿ ಸರ್ಕಾರದವರು ಕರ್ನಾಟಕ ಸರ್ಕಾರದಿಂದ ಇವಾಗ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗಿಲ್ಲ ಇನ್ನು ಬಂದ್ ಮಾಡ್ತೀವಿ ಅಂತ.
ಏನು ಸಿದ್ದರಾಮಯ್ಯನವರು ಏನು ಹೇಳಿದಾರಪ್ಪ ಅಂತಂದರೆ, ಇವಾಗ ಈಗ ನಾವು ಐದು ವರ್ಷ ಇರ್ತೀವಲ್ಲ, ಆ ಐದು ವರ್ಷದವರೆಗೂ ಕೂಡ ಎಲ್ಲ ಒಂದು ಏನು ಯೋಜನೆಯನ್ನು ನಾವು ಶಕ್ತಿ ಯೋಜನೆಯನ್ನು ಬಂದ್ ಮಾಡೋದಿಲ್ಲ. ಶಕ್ತಿ ಕರ್ನಾಟಕ ಶಕ್ತಿ ಸ್ಕೀಮ್ ಏನಿದೆ ಇದನ್ನು ನಾವು ಬಂದ್ ಮಾಡೋದಿಲ್ಲ. ಏನು ಈಗ ಬಸ್ನಲ್ಲಿ ಮಹಿಳೆಯರು ಓಡಾಡ್ತಿದ್ದಾರೆ, ಇವಾಗ ಅಟ್ ಪ್ರೆಸೆಂಟ್ ಆಗಿ ನಾವು ಬಂದ್ ಮಾಡೋದಿಲ್ಲ. ಇವಾಗ ಅಟ್ಲೀಸ್ಟ್ ಎಲ್ರಿಗೂ ಕೂಡ ಕೊಟ್ಟೆ ಕೊಡ್ತೀವಿ ನಾವು ಈ ಒಂದು ಸ್ಕೀಮನ್ನು ಎಲ್ರಿಗೂ ಕೂಡ ಕೊಟ್ಟೆ ಕೊಡ್ತೀವಿ, ನಾವು ಯಾವತ್ತೂ ಬಂದ್ ಮಾಡೋದಿಲ್ಲ. ನಮ್ಮ ಸರ್ಕಾರ ಎಷ್ಟು ವರ್ಷ ಇರುತ್ತೆ ಅಷ್ಟು ವರ್ಷ ಕೂಡ ನಾವು ಟೋಟಲ್ ಆಗಿ ಐದು ವರ್ಷ ಇರುತ್ತೆ ನಮ್ಮ ಸರ್ಕಾರ. ಆ ಐದು ವರ್ಷದಲ್ಲಿ ನಾವು ಪಕ್ಕ ಅಂದರೆ ಪಕ್ಕ ಐದು ವರ್ಷ ನಾವು ಕೊಟ್ಟೆ ಕೊಡ್ತೀವಿ. ಐದು ವರ್ಷ ನಿಮಗೆ ಮಹಿಳೆಯರಿಗೆ ಶಕ್ತಿ ಯೋಜನೆಯನ್ನು ನಾವು ಬಂದ್ ಮಾಡೋದಿಲ್ಲ ಅಂತ ಸ್ಟೇಟ್ಮೆಂಟನ್ನು ಕೊಟ್ಟಿರುವಂಥದ್ದು ಇದು ಸಿದ್ದರಾಮಯ್ಯನವರು. ಸ್ನೇಹಿತರೆ, ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಎಲ್ರಿಗೂ ಕೂಡ. ಇನ್ನೂ ಬ್ಯಾನ್ ಆಗಿಲ್ಲ ಅಂತಲೇ ಹೇಳ್ಬೋದು, ಖಂಡಿತವಾಗ್ಲೂ ಇದು ನಿಲ್ಲಿಸಿಲ್ಲ ಅಂತಲೇ ಹೇಳ್ಬೋದು, ಖಂಡಿತವಾಗ್ಲೂ ಮುಂದುವರಿಯುತ್ತೆ ಅಂತಲೇ ಹೇಳ್ಬೋದು.